ನಮ್ಮ ರೈತರು ವಿದೇಶಿ ಗುಣಮಟ್ಟದ ದಾಳಿಂಬೆ ಬೆಳೆಯಲು ಮುಂದಾದರೆ ಹೆಚ್ಚು ಹೆಚ್ಚು ಆದಾಯ ಗಳಿಸಬಹುದು ಅಂತ ನಿವೃತ್ತ Inspector General of Police S N Siddaramaiah ಸಲಹೆ ನೀಡಿದರು. ದಕ್ಷಿಣ ಭಾಗದ ದಾಳಿಂಬೆ ಬೆಳೆಗಾರರ ರೈತೋತ್ಪಾದಕ ಸಂಸ್ಥೆ ಹಾಗೂ ಮಹಾರಾಷ್ಟ್ರದ ಸೊಲ್ಲಾಪುರದ ರಾಷ್ಟ್ರೀಯ ದಾಳಿಂಬೆ ಸಂಶೋಧನಾ ಕೇಂದ್ರದ ಆಶ್ರಯದಲ್ಲಿ ಆಲೂರಿನ ರೊಸೆಟ್ಟಾ ರೆಸಾರ್ಟ್ನಲ್ಲಿ ಹಮ್ಮಿಕೊಂಡಿದ್ದ ದಾಳಿಂಬೆ ತಾಂತ್ರಿಕ ಕಾರ್ಯಾಗಾರ ಕಾರ್ಯಕ್ರಮದ ಗೌರವ ಅತಿಥಿಗಳಾಗಿ ಆಗಮಿಸಿ ಅವರು ಮಾತನಾಡಿದರು.
ಏನಂದರೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಇಂಥ ಹೋಟ್ಲಲ್ಲಿ ಅವರು ಅಷ್ಟೇ ಕಾರ್ಯಾಗಾರ ಮಾಡೋರು, ಆನ್ಯುವಲ್ ಕಾನ್ಫರೆನ್ಸ್ ಅಂತ ಮಾಡೋರು. ನಾನು ಎಮ್ ಎಸ್ ಸಿ ಅಗ್ರಿಕಲ್ಚರು ಅದರಿಂದ ಅದ್ರ ಆದ್ದರಿಂದ ನನಗೂ ಸ್ವಲ್ಪ ಮಾಹಿತಿ ಇದೆ ಇದ್ರ ಬಗ್ಗೆ. ಸೈಂಟಿಸ್ಟ್ ಆಗಿ ಸ್ವಲ್ಪ ದಿವಸ ಕೆಲಸ ಮಾಡಿದ್ದೆ ಡೆಲ್ಲಿಯಲ್ಲಿ. ಬರೀ ಕಾನ್ಫರೆನ್ಸ್ ಮಾಡಿ ಅವರು ಎಕ್ಸ್ಚೇಂಜ್ ಮಾಡ್ಕೊಂಡವರು ಇನ್ಫಾರ್ಮೇಷನ್. ನಮ್ಮ ರೈತರಿಗೆ ಈ ರೀತಿ ಕಾರ್ಯಗಳನ್ನು ಎಲ್ಲೂ ಮಾಡ್ತಿರ್ಲಿಲ್ಲ. ಆದ್ದರಿಂದ ಇಂಥ ಒಂದು ಅಚ್ಚುಕಟ್ಟಾದ ಕಾರ್ಯಾಗಾರವನ್ನು ಮಾಡಿ ರೈತರನ್ನು ಸಹ ಅವರು ಏನು ವಿಜ್ಞಾನಿಗಳಿಗಿಂತ ಕಡಿಮೆ ಇಲ್ಲ ಅಂತ ತೋರಿಸ್ಲಿಕ್ಕೆ ಮಾಹಿತಿಯನ್ನು ನೀಡಲಿ ನೀಡಿ ಮತ್ತೆ ಇಂಥ ಒಂದು ದೊಡ್ಡ ಈ ರಿಸಾರ್ಟ್ನಲ್ಲಿ ಅವರಿಗೆ ಎಕ್ಸ್ಪೋಸರ್ ಕೊಟ್ಟಿದ್ದಕ್ಕೆ ಈ ಸಂಸ್ಥೆಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಎಸ್ಆರ್ಪಿಜಿ ಅಧ್ಯಕ್ಷ ಯೋಗೀಶ್ವರ್ ಹೆಚ್ಆರ್ ಮಾತನಾಡಿ, ಸಂಸ್ಥೆಗೆ ಬಂದ ಲಾಭಾಂಶವನ್ನು ಷೇರುದಾರರಿಗೆ ಶೇಕಡಾ ಇಪ್ಪತ್ತೈದರಷ್ಟು ಹಂಚಿಕೆ ಮಾಡಲು ನಿರ್ಧರಿಸಲಾಗಿದೆ ಅಂತ ತಿಳಿಸಿದರು.
ಆಮೇಲೆ ಈ ತಾಂತ್ರಿಕ ಕಾರ್ಯಗಳು ನಾವು ಮಾಡಿದ್ರೆ ಅದು ಯಾತಕ್ಕೋಸ್ಕರ ಅಂದ್ರೆ, ನೀವು ತಾಂತ್ರಿಕವಾಗಿ ಸದೃಢವಾಗಬೇಕು. ಆರ್ಥಿಕವಾಗಿ ಸದೃಢ ಆಗಿದ್ದೀರಿ, ಆರ್ಥಿಕವಾಗಿ ಸದೃಢ ಆಗೋದ್ರ ಜೊತೆಗೆ ತಾಂತ್ರಿಕವಾಗಿ ನಿಮಗೆ ಗೊತ್ತಿರಬೇಕು ಹಲವಾರು ವಿಷಯಗಳ ಬಗ್ಗೆ. ಎಲ್ಲ ದಾಳಿಂಬೆಯಲ್ಲಿ ಏನ್ ರೋಗಗಳು ಬರ್ತವೆ, ಏನ್ ಕೀಟಗಳು ಬರ್ತವೆ, ಏನ್ ಮಾಡ್ಬೇಕು, ಅಟ್ಲೀಸ್ಟ್ ನಿಮ್ಮೊಂದು ಮಿನಿಮಮ್ ನಾಲೆಜ್ ಇರಬೇಕು ಅಂತ ಪ್ರತಿ ವರ್ಷ ನಾವು ತಾಂತ್ರಿಕ ಕಾರ್ಯಾಗಾರಗಳು ಮಾಡ್ತಾ ಇದೀವಿ. ಪ್ರತಿ ವರ್ಷ ನಿಮ್ ಬೇರೆ ಬೇರೆ ಸಂಶೋಧನಾ ಕೇಂದ್ರಗಳಿಗೆ ಕರ್ಕೊಂಡೋಗಿ ಬಂದಿದ್ದೀವಿ, ಬೇರೆ ದೇಶಕ್ಕೆ ಕರ್ಕೊಂಡೋಗಿ ಬಂದಿದ್ದೀವಿ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇರೋದು ಅಂದ್ರೆ, ನೀವು ಆರ್ಥಿಕವಾಗಿ ತಾಂತ್ರಿಕವಾಗಿ ಎಲ್ಲಾ ರೀತಿ ಅಭಿವೃದ್ಧಿ ಆಗ್ಬೇಕು ರೈತರು. ನಿಮಗೆ ಆ ನಾಲೆಡ್ಜ್ ಇದ್ರೆ ಮಾತ್ರ ನೀವು ಈಗ ನೀವು ಎಲ್ಲ ಬೆಳೀತಿರೋದು ಕಮರ್ಷಿಯಲ್ ಕ್ರಾಪ್. ಕಮರ್ಷಿಯಲ್ ಕ್ರಾಪ್ ಬೆಳೆಯುವಾಗ ನೀವು ತಾಂತ್ರಿಕವಾಗಿರ್ಬೇಕು. ರಾಗಿ ಜೋಳ ಬೆಳೆಯೋಕೆ ನಿಮ್ಗೆ ಯಾವುದೇ ತಾಂತ್ರಿಕತೆ ಬೇಕಾಗಿಲ್ಲ. ಇವತ್ತು ನಾವು ಇಷ್ಟೆಲ್ಲ ಬೆಳೆದ್ರು ಸಹ ಯುರೋಪಿಯನ್ ಕಂಟ್ರಿ ಮತ್ತು ಅಮೆರಿಕನ್ ದೇಶಗಳಿಗೆ ನಾವು ರಫ್ತು ಮಾಡೋ ಥರ ನಮ್ಮ ದಾಳಿಂಬೆ ಏನೂ ನಾವು ಉತ್ಪಾದನೆ ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಉತ್ಪಾದನೆ ಮಾಡಿ ಆ ನಿಟ್ಟಿನಲ್ಲಿ ಮುಂದಿನ ವರ್ಷಗಳಲ್ಲಿ ನಾವು ರಫ್ತಾಗಂತ ಹಣ್ಣನ್ನ ಬೆಳಿಬೇಕು ಅಂತಾನೆ ಈ ವರ್ಷ ಹಲವಾರು ಅಂದ್ರೆ ಈ ನಮ್ಮ ತಾಂತ್ರಿಕ ಉಪನ್ಯಾಸದಲ್ಲಿ ಇಟ್ಟಿದ್ದೀವಿ. ಅಂದ್ರೆ ಯಾವ ರೀತಿ ಬೆಳಿಬೇಕು, ಆ ದೇಶದಲ್ಲಿ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸೇ ಬೇರೆ. ಅಂದ್ರೆ ನಾವು ಆ ತರ ಗುಣಮಟ್ಟದ ಹಣ್ಣುಗಳನ್ನ ಬೆಳೆದ್ರೆ ನಮಗೆ ಉತ್ತಮವಾದ ಬೆಲೆ ಸಿಗುತ್ತೆ. ಆ ಬೆಲೆ ಸಿಕ್ಕರೆ ಮಾತ್ರ ನಿಮ್ಮ ಉತ್ಪಾದನೆಯಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಆದಾಯ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ವರ್ಷ ನಾವು ತಾಂತ್ರಿಕ ಕಾರ್ಯಗಳಲ್ಲಿ ಇಟ್ಕೊಂಡಿದ್ದೀವಿ, ಉಪನ್ಯಾಸನ ಇದೆ ಅದರಲ್ಲಿ, ಅರ್ಥ ಆಯ್ತಾ? ಇದೆಲ್ಲ ನೀವು ತಿಳ್ಕೊಂಡ್ರೆ ಮಾತ್ರ ಇದು ಸಾಧ್ಯ. ಈಗ ನೀವು ಮಹಾರಾಷ್ಟ್ರಕ್ಕೆ ಹೋದ್ರೆ ರೈತರಿಗೆ ಗೊತ್ತಿದೆ, ನಾನು ಇಂಟರ್ನ್ಯಾಷನಲ್ ಸ್ಟ್ಯಾಂಡ್, ಯುರೋಪಿಯನ್ ಸ್ಟ್ಯಾಂಡ್ ಏನ್ ಬೆಳಿಬೇಕು, ಅಮೆರಿಕನ್ ಸ್ಟ್ಯಾಂಡ್ ಏನ್ ಬೆಳಿಬೇಕು, ಯಾವ ತರ ನಾನು ಉತ್ಪಾದನೆ ಮಾಡಬೇಕು ಅಂತ ರೈತರಿಗೆ ಗೊತ್ತು. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದ್ರೆ ನಾವು ಅಷ್ಟೊಂದು ತಾಂತ್ರಿಕವಾಗಿ ಅಭಿವೃದ್ಧಿ ಆಗಿಲ್ಲ ರೈತರುಗಳು.
ಈ ವೇಳೆ ರಾಜ್ಯದ ವಿವಿಧ ಜಿಲ್ಲೆಗಳ ಐವರು ಪ್ರಗತಿಪರ ರೈತರನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ವೇಳೆ ನಿರ್ದೇಶಕರಾದ Dinesh T S, Nandakumar T C, Yatish G S, Govardhan, Shyamala B K, Sachin B C ಹಾಗೂ ಸಚ್ಚಿದಾನಂದ ಬಿಸಿ ಉಪಸ್ಥಿತರಿದ್ದರು.
ನೀವು ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ಸ್ನೇಹಿತರ ಜೊತೆ ದುಬೈ ಟೂರ್ ಹೋಗೋ ಆಲೋಚನೆ ಇದೆಯಾ? ಸರಿಯಾದ ಮಾರ್ಗದರ್ಶಕರು ಸಿಗ್ತಿಲ್ವೇ? ಹಾಗಿದ್ರೆ ನಿಮ್ಗಿದೆ ಇಲ್ಲೊಂದು ಸುವರ್ಣ ಅವಕಾಶ. ಕಡಿಮೆ ವೆಚ್ಚದಲ್ಲಿ ಕರ್ನಾಟಕದ ಪ್ರಸಿದ್ಧ ಟ್ರಾವೆಲ್ ಈಸಿ ವತಿಯಿಂದ ಐದು ರಾತ್ರಿ ಆರು ದಿನಗಳ ದುಬೈ ಶಾಪಿಂಗ್ ಫೆಸ್ಟಿವಲ್ ಟೂರ್ ಆಯೋಜಿಸಲಾಗಿದ್ದು, ವಿಶೇಷ ರಿಯಾಯಿತಿ ದರದಲ್ಲಿ ಇ ಎಂ I option ಕೂಡ ಲಭ್ಯವಿದೆ. ಈ ಫೆಸ್ಟಿವಲ್ ಟೂರ್ನಲ್ಲಿ ನಿಮಗೆ ಫೋರ್ ಸ್ಟಾರ್ ಹೋಟೆಲ್ ಅಕೊಮಡೇಷನ್ಸ್, ಭಾರತೀಯ ಶೈಲಿಯ ಊಟ ತಿಂಡಿ ಹಾಗೂ ಫುಲ್ ಮಸ್ತ್ ಚಟುವಟಿಕೆಗಳಿಂದ ಕೂಡಿದ ಟೂರ್ ಇದಾಗಿದ್ದು, ಅನುಭವಿ ಗೈಡ್ ನಿಮ್ಮೊಂದಿಗೆ ಇರ್ತಾರೆ. ಸೈಟ್ ಸೀಯಿಂಗ್ ಪ್ಲೇಸಸ್ ಅಲ್ಲಿ ನೀವು
ಮಿರಾಕಲ್ ಗಾರ್ಡನ್ ಮತ್ತು Global Village, Burj Khalifa, fountain show and under water zoo at Dubai Mall, marine cruise with dinner, desert safari with belly dance, Abu Dhabi city tour with Hindu temple, Ferrari World, Dubai city tour with Dubai Frame photo stop, Future of Museum.
ಹಾಗೂ ಇನ್ನು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಬಹುದು, ಸುತ್ತಾಡಬಹುದು. ಆಸಕ್ತರು ಪ್ರವಾಸಿ ವೆಚ್ಚ ಹಾಗೂ ಇನ್ನಿತರ ಯಾವುದೇ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ.
Travel Easy, Buddha Marga, Vidyanagar, Hassan, nine five nine one zero two seven two six five, seven eight double nine one seven three five one seven.